ಸೊ ಇದೆ ನೋಡ್ರಪ್ಪ ನಮ್ಮ ಫೋರ್ಟ್ ಸಿಟಿ chitradurga, ಸ್ವರ್ಗ ನಮ್ಮ ದುರ್ಗ ಅಂತ ಹೇಳ್ತಾರೆ. ಸೊ ನೋಡೇ ಬಿಡೋಣ ಏನಿದೆ ನಮ್ಮ chitradurgaದಲ್ಲಿ ಅಂತ. ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ನಮ್ಮ ಮೊದಲನೇ ಮೋಟೋ ವ್ಲಾಗಿಂಗ್ ಪ್ರಯತ್ನಕ್ಕೆ ಎಲ್ಲರಿಗೂ ಸುಸ್ವಾಗತ. ಆ್ಯಕ್ಚುಲಿ ನಮ್ಮದು ಟೋಟಲ್ಲು 1500 ಕಿಲೋಮೀಟರ್ ಅರೌಂಡ್ ಪ್ಲ್ಯಾನ್ ಇದೆ. 7 to 8 ಡೇಸಲ್ಲಿ ಮುಗಿಸೋಣ ಅಂದ್ಕೊಂಡಿದ್ದೀವಿ. ಸೊ ಟೆಂಟ್ ಮತ್ತು ಹೋಟೆಲ್ ಅಕಾಮಿಡೇಷನ್ ಎರಡೂ ಆಲ್ಟರ್ನೇಟಿವ್ ಒಂದಿನ ಬಿಟ್ಟು ಒಂದಿನ ಮಾಡ್ಕೊಳ್ಳೋಣ ಅಂತಿದ್ದೀವಿ. ಯಾಕಂದರೆ ನಾವು ಕಂಪ್ಲೀಟ್ ಲೋ ಬಜೆಟಲ್ಲಿ ಪ್ಲ್ಯಾನ್ ಮಾಡ್ತಿರೋದ್ರಿಂದ ಒಂದು ದಿವಸ ಕ್ಯಾಂಪಿಂಗ್ ಮಾಡೋಣ, ಒಂದು ದಿವಸ ಹೋಟೆಲ್ ಕಮ್ಮಿ ಬಜೆಟಲ್ಲಿ ಎಲ್ಲಿ ಸಿಗುತ್ತೆ ಆ ಥರ ಮಾಡ್ಕೊಳ್ಳೋಣ ಅಂತ ನಮ್ಮ ಪ್ಲ್ಯಾನ್ ಇದೆ. ಹೋಟೆಲ್ ಅಕಾಮಿಡೇಷನ್ ಯಾಕಪ್ಪ ಅಂದರೆ ಇವಾಗ ಗೋಪ್ರೋ ಫೋನ್ ಎಲ್ಲ ತೊಗೊಂಡೋಗ್ತಿದ್ದೀವಿ, ಚಾರ್ಜಿಂಗ್ ನೆಸೆಸಿಟಿ ಇರುತ್ತೆ. ಫ್ರೆಶ್ ಅಪ್ ಆಗೋಕ್ಕೆಲ್ಲ ಒಂದು ದಿವಸ ಹೋಟೆಲಲ್ಲಿ ಇರಲೇಬೇಕು. ಒಂದು ದಿವಸ ಹೆಂಗೋ ಮ್ಯಾನೇಜ್ ಮಾಡ್ಬೋದು ಈಚೆ ಕಡೆ. ಸೊ ಫಸ್ಟ್ ಇಲ್ಲಿಂದ ನಮ್ಮದು ಬೆಂಗಳೂರಿಂದ ಬಿಡ್ತಾಯಿದ್ದೀವಿ. ಫಸ್ಟ್ ಬಂದ್ಬಿಟ್ಟು chitradurga. ಸೊ ಅಲ್ಲಿಂದ ಜೋಗ್ ಹೋಗೋಣ ಅಂತ. chitradurga ಒಂದು 200 ಕಿಲೋಮೀಟರ್ ಇದೆ ಇಲ್ಲಿಂದ. ಅಲ್ಲಿಂದ ಜೋಗು 200 ಅಂದರೆ ಬ್ಯಾಂಗ್ಳೂರಿಂದ ಒಂದು 400-420 ಕಿಲೋಮೀಟರ್ ಒಳಗಡೆ ಇದೆ ಜೋಗು. ಸೊ ಟೋಟಲ್ಲು ನಮ್ಮ ಪ್ಲ್ಯಾನ್ ಬಂದ್ಬಿಟ್ಟು chitradurga, ಅಲ್ಲಿಂದ ಜೋಗ್ ಮುಗಿಸ್ಕೊಂಡು ಗೋಕರ್ಣ, ಎನ್ ರೂಟ್ ಏನೇನು ಸಿಗುತ್ತೆ ಎಲ್ಲ Explore ಮಾಡಿಕೊಂಡು ಗೋಕರ್ಣ, ಹಾಗೆ ಅಲ್ಲಿಂದ ಡೌನ್ ಇಳಿತೀವಿ ಉಡುಪಿಗೆ. ಉಡುಪಿಯಿಂದ ಸಕಲೇಶ್ಪುರ ಎಲ್ಲ ತೋರಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರು ಬರೋ ಥರ. ಸೊ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಅರೌಂಡ್ 1500 ಅಂತ ಎಸ್ಟಿಮೇಟ್ ಇಟ್ಕೊಂಡಿದ್ದೀವಿ. 8 ಡೇಸ್ ಒಳಗಡೆ ಮುಗಿಸೋಣ ಅಂತ. ಕಂಪ್ಲೀಟ್ ಏನೇನು ಬಜೆಟ್ ಆಯಿತು, ನಮ್ದು ಏನೇನು ಖರ್ಚು ಮಾಡಿದ್ದೀವಿ, ಟೋಟಲ್ ಟ್ರಿಪ್ ಏನಾಯಿತು ಅಂತ ಲಾಸ್ಟು ವಿಡಿಯೋದಲ್ಲಿ ನಿಮಗೆಲ್ಲಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ನೈಸ್ ರೋಡಲ್ಲಿ ಹೊಡೆದು ಬಿಡೋಣ, ಎಲ್ಲೂ ಟ್ರಾಫಿಕ್ ಇರಲ್ಲ ಅಂದ್ಕೊಂಡು ಬಂದ್ವಿ. ಈ ಟ್ರಾಫಿಕ್ಕು ನನ್ನ ಮಗನೇ ನೀನು ಬಿಟ್ಟರು ನಾನು ಬಿಡಲ್ಲ ಕಣೋ ಅಂತ ನೈಸ್ ರೋಡಲ್ಲೇ ಜಾಮ್ ಆಗಿಬಿಟ್ಟಿದೆ. ಸೊ 5 ನಿಮಿಷ ಆಯಿತು. ಈ ಬೈಕವ್ರು ಇಷ್ಟು ಜನ ಇದ್ದಾರೆ, ಮೇ ಬಿ ಸ್ಟಾಫ್ ಮಲ್ಕೊಬಿಟ್ಟಿರಬೇಕು, ಇನ್ನೂ ಎದ್ದಿಲ್ಲ ಅನಿಸುತ್ತೆ. ನೋಡೋಣ ಬನ್ನಿ. ಸೊ ಅರೌಂಡ್ 58 ಕಿಲೋಮೀಟರ್ಸ್ ಬಂದಿದ್ದೀವಿ. ಓ ಇಲ್ಲೇ ಟೀ ಇತ್ತು ಗುರು, ನೋಡ್ಕೊಳ್ಳೋಣ. ಸೊ ಅರೌಂಡ್ 58-59 ಕಿಲೋಮೀಟರ್ಸ್ ಬಂದಿದ್ದೀವಿ. ಸೊ ಬ್ಯಾಂಗ್ಳೂರು 7:30ಗೆ ಬಿಟ್ಟಿದ್ದು. ಸೊ ನೈಸ್ ರೋಡಲ್ಲಿ ಇದ್ದಿದ್ದು ನಾವು 7:30ಗೆ. ಒಂದೊಳ್ಳೆ ಟೀ ಹಾಕೊಂಡು ಹೋಗ್ಬಿಡೋಣ. ದೂರ ಯಾವುದೋ ಲಾರಿ ಎಲ್ಲ ನಿಂತೈತೆ.
ಸೊ ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಇದೆಪ್ಪ ರೋಡು. ಸೊ ಒಂದು 10 days 8 days plan ಮಾಡ್ಕೊಳ್ಳೋರಿಗೆ ವೀಕೆಂಡ್ಗೂ ಮುಂಚೆ ಬಿಟ್ರೇ ಒಳ್ಳೆಯದು. ಟೀ ಕುಡ್ದಾಯಿತು. So Kamadhenu hotel pure veg ಚೆನ್ನಾಗಿತ್ತು ಗುರು ಟೀ. ಯಾರೋ ಅಣ್ಣ ನಿಂತವನೇ. ಎಲ್ಲರ ಲೈಫ್ ಒಂದೊಂಥರ. ಸೊ ಇವಾಗ ತುಮಕೂರಿಂದ ಅರೌಂಡ್ ಒಂದು 10-15 ಕಿಲೋಮೀಟರ್ಸ್ ಹಿಂದೆ ಇದೀವಿ ಅನ್ಸುತ್ತೆ. ಸೊ ನೆಕ್ಸ್ಟು ಡೈಲಿ ತಿನ್ನೋದೇ 10 ಗಂಟೆ 10:30ಗೆ ತಿಂತೀವಿ ಗುರು ಬ್ರೇಕ್ಫಾಸ್ಟ್ನ. ಸೊ ಏನು ತೊಂದರೆ ಇಲ್ಲ, ಇನ್ನೊಂದು ಆರಾಮ್ಸೆ ಇನ್ನೊಂದು 50 ಕಿಲೋಮೀಟರ್ಸ್ ಹೊಡೆದ್ಬಿಟ್ಟು 10 o'clockಗೆ ಬ್ರೇಕ್ಫಾಸ್ಟ್ ನಿಲ್ಸೋಣ. ಅರೌಂಡ್ 132. ನಾವು 9 ಗಂಟೆ ತುಮಕೂರು ಹಿಂದೆ ಬಿಟ್ಟಾಗ 58 ಕಿಲೋಮೀಟರ್ ಇದ್ವಿ. 58 132 ಅಂದರೆ ಒಂದು 70 ಕಿಲೋಮೀಟ್ರ್ ಮೇಲೆ ಬಂದಿದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ, ಹೋಟೆಲ್ಸ್ ಇದೆ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಜರ್ನಿ ಕಂಟಿನ್ಯೂ ಮಾಡೋಣ. ಸೊ ಸ್ನೇಹಿತರೆ, ಬ್ರೇಕ್ಫಾಸ್ಟ್ ಆಯಿತು. ಶಿರಾ ಬ್ರಿಡ್ಜ್ ಹತ್ತಿಳಿದ ತಕ್ಷಣ ಲೆಫ್ಟಲ್ಲಿ ನಿಮ್ಗೆ ಈ ಥರ ಅಂಗಡಿಗಳು ಸಿಗುತ್ತೆ. ಅಲ್ಲೇನೋ ಆಯಿಲ್ ಹಾಕಿದ್ದಾರೆ, ಕೋಕೋನಟ್ ಎಲ್ಲ ನೇತಾಕ್ಬಿಟ್ಟಿದ್ದಾರೆ. ಮನೆಗೆ ಆಯಿಲ್ ಏನಾದರೂ ತೊಗೊಬೋದಂದರೆ ಇಲ್ಲಿ ತೊಗೋಬೋದು. ಸೊ chitradurga ಇನ್ನು 81 ಕಿಲೋಮೀಟರ್ಸ್ ಇದೆ. ಸೊ ನೋಡೋಣ, chitradurga fort ನಿಮಗೆ ಆದರೆ ತೋರಿಸ್ಕೊಂಡು ಹೋಗ್ತೀವಿ. ಸೊ ಎನ್ ರೂಟ್ ಅಲ್ವಾ, chitradurga fort ಆದರೆ ತೋರಿಸ್ತೀವಿ. ಸೊ ನೆಕ್ಸ್ಟು chitradurga ದಲ್ಲಿ ಸಿಗೋಣ. ಸೊ chitradurga ಸರ್ವೀಸ್ ರೋಡ್ಗೆ ಎಂಟರ್ ಆಗಿದೆ. ಅಲ್ಲಿ ರೈಟ್ ಹೋಗ್ತಿರೋದು Pune road, Chitradurga Davanagere main road ಅದು. ಸೊ chitradurga ಲೆಫ್ಟ್ ಡಿವಿಯೇಷನ್ ಹಾಕಿರ್ತಾರೆ. ಸೊ ಲೆಫ್ಟ್ ಡಿವಿಯೇಷನ್ ತೊಗೊಂಡು ಬರ್ಬೇಕು ನಾವು chitradurga fortಗಂದರೆ. ಸೊ ವಿಂಡ್ ಮಿಲ್ಸ್ ಎಲ್ಲ chitradurga ಸ್ಟಾರ್ಟ್ ಆಗಿದ ತಕ್ಷಣ ಫುಲ್ಲು ಬೆಟ್ಟ ಗುಡ್ಡ ಮೇಲೆ ಮೇಲೆ ಎಲ್ಲ ಕಡೆ ವಿಂಡ್ ಮಿಲ್ಸ್ ಹಾಕ್ಬಿಟ್ಟಿದ್ದಾರೆ ಗುರು. ಒಳ್ಳೆ ಗಾಳಿ ಇವ್ರಿಗೆ. ಅಲ್ಲೆಲ್ಲ ರೋಡ್ ಮಾಡಿದ್ದಾರೆ ಅನಿಸುತ್ತೆ. chitradurga ಬಾಯ್ಸ್ ಎಲ್ಲ ಒಳ್ಳೆ ಸಿಟ್ಟಿಂಗ್ ಏರಿಯಾ ಅವ್ರಿಗೆ. ಸೊ ಲೆಫ್ಟ್ ಡಿವಿಯೇಷನ್ ತೊಗೊಂಬಂದರೆ ನಮಗೆ ಒಂದು 8 ಕಿಲೋಮೀಟ್ರಲ್ಲಿ ಫೋರ್ಟ್ ಬರುತ್ತೆ, chitradurga fort. ಸೊ ಬನ್ನಿ, ಫೋರ್ಟ್ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಸೊ ಇದೆ ನೋಡ್ರಪ್ಪ ನಮ್ಮ ಫೋರ್ಟ್ ಸಿಟಿ chitradurga.
ಸ್ವರ್ಗ ನಮ್ಮ ದುರ್ಗ ಅಂತ ಹೇಳ್ತಾರೆ. ಸೊ ನೋಡೇ ಬಿಡೋಣ ಏನಿದೆ ನಮ್ಮ chitradurgaದಲ್ಲಿ ಅಂತ. ಸೋ ಫಾರ್ ಗುಡ್ ರೋಡ್ಸ್, ಗಾಳಿ ತಂಪಾಗಿದೆ. ದುರ್ಗದ ರೋಡ್ಸು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ದುರ್ಗದ ರೋಡ್ಸು. ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಅಲ್ಲಿದೆ ಲೆಫ್ಟಲ್ಲಿ ಮೇಯ್ನ್ ರೋಡು. ಇಲ್ಲಿ ಫೋರ್ಟ್, ಇಲ್ಲೂ ಲೆಫ್ಟ್ ತೊಗೋಬೋದು. ಮಾರ್ಕೆಟ್ ಒಳಗಡೆ ನಿಮ್ಗೇನಾದರೂ ಕನ್ಫ್ಯೂಸ್ ಆಗ್ತಿದೆ ಅಂದರೆ ಸೀದಾ ಬನ್ನಿ. ಶ್ರೀ ಮಹರ್ಷಿ ವಾಲ್ಮೀಕಿ ಭವನ, ದೊಡ್ಡ ವೈಟ್ ಬಿಲ್ಡಿಂಗ್ ಕಾಣುತ್ತೆ, ಸರ್ಕಲ್ಲು. ಇಲ್ಲೇ ಲೆಫ್ಟಿಗೆ ಬೋರ್ಡ್ ಹಾಕಿದ್ದಾರೆ ನೋಡಿ, 1.5 ಕಿಲೋಮೀಟರ್ chitradurga fort ಅಂತ. ಲೆಫ್ಟ್ ಬಂದು ಮೇನು ಇಲ್ಲೊಂದು ಬೋರ್ಡ್ ಇದೆ ನೋಡಿ, 1 ಕಿಲೋಮೀಟರ್ chitradurga ಕೋಟೆ. ಸೊ ಅಲ್ಲಿ 1 ಕಿಲೋಮೀಟರ್ ತೋರಿಸ್ತವಲ್ಲ, ಸೊ ಇಲ್ಲಿ ಬಂದು ಇಲ್ಲೊಂದು ರೈಟ್ ತಗೋಬೇಕು ನೋಡಿ, ಈ ರೈಟ್ ಮಿಸ್ ಮಾಡಬೇಡಿ. ಅನುಪಮ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಇದೆಯಲ್ಲ, ಈ ರೈಟ್, ಇದೇ ರೋಡು. ಚಿಕ್ಕ ರೋಡ್ ಇದೆ, ಕನ್ಫ್ಯೂಸ್ ಆಗಬೇಡಿ. ಆ ಸರ್ಕಲ್ ಲೆಫ್ಟ್ ಸ್ಟ್ರೈಟು, ಇಲ್ಲೊಂದೇ ರೈಟ್, ಅನುಪಮ ಇಂಟರ್ನ್ಯಾಷನಲ್ ಸ್ಕೂಲು. ನೋಡಪ್ಪ, ಇದೇ ಸ್ಕೂಲು. ಸೊ ಜಾಸ್ತಿ ಗೊತ್ತಾಗಿಲ್ಲ ಅಂದರೆ ಗೂಗಲ್ ಮ್ಯಾಪ್ಸ್ ಏನೋ ಹಾಕೋಕೆ ಹೋಗಬೇಡಿ, ಇಲ್ಲೇ ಇರೋ ಲೋಕಲೈಟ್ಸ್ನ ಕೇಳಿ ಆರಾಮ್ಸೆ ಆಗುತ್ತೆ. ಸೊ ಇದೇ ರೋಡು, ಇಲ್ಲಿ ಲೆಫ್ಟು ರೋಡ್ ಹೆಂಗೆ ಕರ್ಕೊಂಡು ಹೋಗುತ್ತೆ ಹಂಗೆ ಹೋಗ್ತಾ ಇರಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಫೋಟೋ ಮೇಲ್ಗಡೆ ಕಾಣಿಸ್ತಿದೆ ಕಂಪ್ಲೀಟ್ ಅದೇ. ಅಲ್ಲೆಲ್ಲ ಇದೆ ನೋಡಿ ಫೋಟೋ. chitradurga ವೇವ್ಸ್ ಇದೆ ಮೈನ್ ಎಂಟ್ರೆನ್ಸ್ chitradurgaದ್ದು ನೋಡಿ. ಗಾಡಿ ಪಾರ್ಕಿಂಗ್ ಎಲ್ಲಪ್ಪ ಇದೆ, ಗಾಡಿನ ಫಸ್ಟು ಪಾರ್ಕಿಂಗಲ್ಲಿ ಹಾಕ್ಬಿಡೋಣ.
ಸ್ನೇಹಿತರೆ, chitradurga fort complete explore ಮಾಡಿದ್ದಾಯಿತು. ಆ ಬೆಟ್ಟ ಹತ್ತಿ ಇಳಿಯೋಷ್ಟರಲ್ಲೇ ಸಾಕು ಸಾಕಾಗೋಯ್ತು. ಸೊ ಮನೇಲಿ ಸುಮ್ಮನೆ ಕುತ್ಕೊಂಡು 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 ಹೋಗಿ ಒಂದೇ ಸತಿ ಹತ್ತೀನಿ ಅಂತ ಹೋದರೆ ಹಂಗೆ ಆಗೋದು. ಅದಕ್ಕೆ ಸ್ವಲ್ಪ ಎಕ್ಸಸೈಸ್, ಜಿಮ್ ಎಲ್ಲ ಮಾಡ್ತಾ ಇರಬೇಕು. ಇಲ್ಲಾಂದರೆ ಈ ಥರ ಬೆಟ್ಟ ಎಲ್ಲ ಹತ್ತಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದು ಸ್ವಲ್ಪ ವೀಡಿಯೋಸ್ ಮಾಡಿದ್ದೀವಿ chitradurga fort ದು, ಅದು ನಿಮಗೆ ಕಂಪ್ಲೀಟ್ ಮರ್ಜ್ ಮಾಡಿ ಹಾಕ್ತೀನಿ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಬಿಟ್ಟು ನಾವು ಮಾಡಿದ್ದೀವಿ. ಸೊ ಹೇಗಿದೆ ಅಂತ ನೀವು ಒಂದು ಸತಿ ನೋಡ್ಬಿಟ್ಟು ನಮ್ಗೆ ಹೇಳಬೇಕು. ಸೊ ಇವಾಗ chitradurga ಬಿಟ್ಟು ಟುವರ್ಡ್ಸ್ ಜೋಗ್ ಹೋಗ್ತಾಯಿದ್ದೀವಿ. ಇಲ್ಲಿಂದ ಒಂದು 220 ಕಿಲೋಮೀಟರ್ಸ್ ಇದೆ, 220 ಕಿಲೋಮೀಟರು. chitradurga ಇಂದ ಜೋಗ್ ಫಾಲ್ಸ್ ಬಂದ್ಬಿಟ್ಟು ನಿಮಗೆ ಶಿವಮೊಗ್ಗದಿಂದ ಒಂದು ರೋಡ್ ಹೋಗುತ್ತೆ, ಇನ್ನೊಂದು ದಾವಣಗೆರೆ ಮೇಲೆ ಇನ್ನೊಂದು ರೋಡ್ ಹೋಗುತ್ತೆ. ಶಿವಮೊಗ್ಗ ರೋಡು ನಿಮಗೆ ಅಷ್ಟೊಂದು ಚೆನ್ನಾಗಿಲ್ಲ compare to Davanagere road. So ನಾವು ಬಂದು ದಾವಣಗೆರೆ ರೋಡನ್ನೇ ಚೂಸ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ದಾವಣಗೆರೆ ರೋಡ್ ನಿಮಗೆ ಒಂದು 10 ಕಿಲೋಮೀಟರ್ಸ್ ಜಾಸ್ತಿ ಆಗುತ್ತೆ. ಬಟ್ ಏನು ಅಂದರೆ ನಿಮಗೆ ರೋಡ್ ಚೆನ್ನಾಗಿದೆ ದಾವಣಗೆರೆ ಮೇಲೆ, ಆರಾಮ್ಸೆ ಹೋಗ್ಬೋದು. ಅದಕ್ಕಿಂತ ಬೇಗ ಇಲ್ಲೇ ದಾವಣಗೆರೆ ರೋಡ್ ಮೇಲೆ ರೀಚ್ ಆಗ್ಬೋದು. ಸೊ ಡೈರೆಕ್ಟ್ ನೀವು ಬ್ಯಾಂಗ್ಳೂರಿಂದ ಜೋಗ್ ಫಾಲ್ಸ್ಗೆ ಒಂದೇ ಸ್ಟ್ರೆಚ್ ಹೊಡಿತೀನಿ ಅಂದರೂ ಅಷ್ಟೇ ದಾವಣಗೆರೆ ರೋಡ್ ಮೇಲೆ ಹೋಗಿ. ಸೊ ಹೈವೇ ಚೆನ್ನಾಗಿದೆ compare to Shivamogga road. Time ಬಂದ್ಬಿಟ್ಟು ಅರೌಂಡ್ 5:15 ಆಗಿದೆ. ಇಲ್ಲಿಂದ ನಾವು ಜೋಗ್ ಡೈರೆಕ್ಟ್ ಹೊಡಿತೀವಿ ಅಂದರೆ ಒಂದು 4.5 ಅವರ್ 5 ಅವರ್ಸ್ ಆಗುತ್ತೆ. ಸೊ ಜೋಗ್ ಹಿಂದೆಯೇ ಒಂದು ಘಾಟ್ ಸೆಕ್ಷನ್ ಎಂಟ್ರಿ ಆಗೋಕ್ಕೂ ಮುಂಚೆ ಒಂದು 10-20 ಕಿಲೋಮೀಟ್ರ್ ಹಿಂದೆ ಇರಬೇಕಾದ್ರೆ ಎಲ್ಲಿ ಕಂಫರ್ಟಬಲ್ ಆಗಿದೆ ಅಲ್ಲಿ ಯಾರನ್ನಾದರೂ ಕೇಳಿ ಟೆಂಟ್ ಹಾಕ್ಕೊಂಡು ಅಲ್ಲಿ ಸ್ಟೇ ಇರ್ತೀವಿ. ಟೆಂಟ್ ಹೇಗೆ ಸ್ಟೇ ಇರ್ತೀನಿ ಅಂತ ರಾತ್ರಿ ಒಂದು ವೀಡಿಯೋ ತೋರಿಸ್ತೀನಿ. ಸೊ ಟೈಮ್ ಇವಾಗ 6:30 ಆಗ್ತಿದೆ ಸ್ನೇಹಿತರೆ. ಇದು ನೋಡ್ತಿದ್ದೀರ ಏನು ಕಂಪ್ಲೀಟ್ ಎಲ್ಲ ದಾವಣಗೆರೆ ಎಕ್ಸಿಟ್ ಹೊರಗೆ. ಸೊ 6:30 ಅಂದರೆ ನಾವು ರೀಚ್ ಆಗೋಗುತ್ತು 8:30 9 ಆಗಿಬಿಡುತ್ತೆ. ಸೊ ಮೇ ಬಿ ನಾವು ಟೆಂಟ್ ಹಾಕೋ ಟೈಮಿಗೆ ಕಂಪ್ಲೀಟ್ ಡಾರ್ಕ್ ಇರುತ್ತೆ ಅನಿಸುತ್ತೆ. ಸೊ ನಾನು ಆದಷ್ಟು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ವ್ಯೂ ಸಿಕ್ಕಿಲ್ಲ, ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ ಅಂದರೆ ನಾನು ಬೆಳಗ್ಗೆನೂ ಇನ್ನೊಂದು ಸತಿ ನಾವು ಟೆಂಟ್ ಎಲ್ಲಾಗೆ ಡೈರೆಕ್ಟ್ ಹಂಗೆ ಅಲ್ಲಿಂದ ಜೋಗ್ ಫಾಲ್ಸ್ ಕರ್ಕೊಂಡು ಹೋಗ್ತೀನಿ. ಸೊ ಇದೇ ನೋಡಿ ನಾವು ಟೆಂಟ್ ಹಾಕಿರೋ ಜಾಗ. ಸೊ ಈ ಪ್ಲೇಸ್ ಬಂದ್ಬಿಟ್ಟು ಊರು ಸೊರಬ ಅಂತ. ಸೊ ಸಿದ್ದಾಪುರದಿಂದ ಹಿಂದೆ. ಇಲ್ಲಿಂದ ನಮಗೆ ಜೋಗ್ ಬಂದ್ಬಿಟ್ಟು ಒಂದು 1 ಅವರ್ ಡ್ರೈವ್ ಇದೆ. ಸೊ ಅರೌಂಡ್ 60 ಕಿಲೋಮೀಟರ್. ಬೆಳಗ್ಗೆ ತೋರಿಸ್ತೀನಿ ನಿಮಗೆ ಕಂಪ್ಲೀಟ್ ವ್ಯೂ ಏನಂತ.